ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಗಳಿಸಿ ಮುಂದಿನ ಹಂತದಲ್ಲಿ ಉತ್ತಮ ಕಾಲೇಜುಗಳಲ್ಲಿ ಸ್ಥಾನ ಪಡೆದು ಉನ್ನತ ವಿದ್ಯಾಭ್ಯಾಸವನ್ನು ಮಾಡುವಂತೆ ನಮ್ಮ ಕಾಲೇಜಿನಲ್ಲಿ ಉಪನ್ಯಾಸಕರು ಸಹಕಾರ ನೀಡುತ್ತಿದ್ದಾರೆ ಅಂತ ಮಾಸ್ಟರ್ಸ್ ಪಿಯು ಕಾಲೇಜಿನ ಪ್ರಾಂಶುಪಾಲ ಮಂಜುನಾಥ್ ತಿಳಿಸಿದರು. ಮಾಸ್ಟರ್ಸ್ ಕಾಲೇಜಿನಲ್ಲಿ ಪಿಯುಸಿ, ಸಿಇಟಿ, ನೀಟ್ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉನ್ನತ ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಿಲ್ಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನು ಪಡೆದಿದ್ದು, ಆಶ್ರಿತ ಆರುನೂರಕ್ಕೆ ಐನೂರ ತೊಂಬತ್ತೈದು ಅಂಕಗಳನ್ನು, ಶ್ರೇಯಸ್ ನೀಟ್ನಲ್ಲಿ ಏಳ್ನೂರ ಇಪ್ಪತ್ತೈದಕ್ಕೆ ಏಳ್ನೂರ ಐದು, ಪಂಚಮಿ ಆರುನೂರ ತೊಂಬತ್ತೈದು ಅಂಕಗಳನ್ನು ಪಡೆದು ಉತ್ತಮ ಕಾಲೇಜುಗಳಲ್ಲಿ ಸೀಟ್ ಗಳಿಸಿದ್ದಾರೆ. ವಿಶೇಷವಾಗಿ ದರ್ಶನ್ ಎಂಬ ವಿದ್ಯಾರ್ಥಿ ಮದ್ರಾಸ್ ಐಐಟಿಯಲ್ಲಿ ಸೀಟ್ ಪಡೆದಿದ್ದಾರೆ. ಅದರೊಂದಿಗೆ ನಮ್ಮ ಕಾಲೇಜಿನ ಹದಿನಾರು ವಿದ್ಯಾರ್ಥಿಗಳು ಆರುನೂರಕ್ಕೂ ಹೆಚ್ಚು ಅಂಕ ಗಳಿಸಿ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸೀಟ್ ಗಳಿಸಿದ್ದಾರೆ. ಮಕ್ಕಳು ಇಂತಹ ಸಾಧನೆ ಮಾಡಲು ಕಾರಣರಾದ ಕಾಲೇಜಿನ ಶಿಕ್ಷಕ ವೃಂದ ಮತ್ತು ಪೋಷಕರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ. ನಾನಿಲ್ಲಿ ಬಯಾಲಜಿ ಲೆಕ್ಚರರ್ ಆಗಿ ಮತ್ತು biology department H O D ಆಗಿ, ಹಾಗೆ ನಮ್ಮ ಕಾಲೇಜಿನ ಮಾಸ್ಟರ್ಸ್ ಪಿ ಯು ಕಾಲೇಜ ಪ್ರಾಂಶುಪಾಲರಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈಗ ನಮ್ಮ ಕಾಲೇಜಿನಲ್ಲಿ ನಮ್ಮ ಮಕ್ಕಳು ಈಗಾಗಲೇ ಹೇಳಿದಾಗೆ ಈ two two thousand twenty four ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ರಿಸಲ್ಟ್ ಬಂತು, ಆ ರಿಸಲ್ಟಲ್ಲಿ ಲಾಸ್ಟ್ ಇಯರ್ ರಿಸಲ್ಟ್ನಲ್ಲಿ ಬೋರ್ಡ್ ಎಕ್ಸಾಮಿಂದ ಹಿಡಿದು, ಅಂದರೆ ಬೋರ್ಡ್ ಎಕ್ಸಾಮ್ನಲ್ಲಿ ಆರುನೂರು ಮಾರ್ಕ್ಸ್ಗೆ ಐದುನೂರ ತೊಂಬತ್ತೈದು ಮಾರ್ಕ್ಸ್ಗಳನ್ನು ನಮ್ಮಲ್ಲಿ ಒಂದು ಸ್ಟೂಡೆಂಟ್ ಹರ್ಷಿತಾ ಅವರು ತೊಗೊಂಡಿದ್ದಾರೆ. ಅದು ಡಿಸ್ಟಿಕ್ ಟಾಪರ್ ಆಗಿ ಹೊರಗಡೆ ಅವರು ಬಂದಿದ್ದಾರೆ. ಅದೇ ಥರ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ, ಯಾಕಂದರೆ ಥಿಯರಿ ಮಾತ್ರ ಅಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ನಲ್ಲೂ ಸಿ ಇ ಟಿ ಎಕ್ಸಾಮ್ ಇರ್ಬೋದು, ಮತ್ತು ನೀಟ್ ಎಕ್ಸಾಮ್ ಇರ್ಬೋದು, ಮತ್ತು ಜೆ ಡಬ್ಲ್ಯೂ ಎಕ್ಸಾಮ್ ಇರ್ಬೋದು. ಆ ಮೂರರಲ್ಲೂ ಈ ವರ್ಷ ನಮಗೆ ಅಂದರೆ ನಮಗೆ ಈ ವರ್ಷದ ಖುಷಿ ಏನಪ್ಪ ಅಂತ ಹೇಳಿದ್ರೆ board exam, C E T, NEET, J double E ಈ ನಾಲ್ಕರಲ್ಲೂ ಪ್ರಥಮ ಸ್ಥಾನವನ್ನು ನಮ್ಮ ಮಾಸ್ಟರ್ಸ್ ಕಾಲೇಜು ಉಳಿಸ್ಕೊಂಡಿರೋದು ನಮ್ಮ ಕಾಲೇಜಿಗೆ ಹೆಮ್ಮೆ. ಮತ್ತು ಇದಕ್ಕೆ ನಮ್ಮ ಸಹಕರಿಸಿದ ನಮ್ಮ ಎಲ್ಲ ಉಪನ್ಯಾಸಕರು, ಅಂದರೆ ಏಕೆಂದರೆ ಈ ಕಾಲೇಜು ಅಂತ ಹೇಳುವಾಗ ಇಲ್ಲಿ ಏನು ಕೆಲಸ ಮಾಡ್ತಾರೆ ಆ ಲೆಕ್ಚರರ್ಸ್ ಮೇಲೇ ರಿಸಲ್ಟ್ ಡಿಪೆಂಡ್ ಆಗಿರುತ್ತೆ. ನಮ್ಮ ಎಲ್ಲ ಲೆಕ್ಚರರ್ಸ್ ಎಲ್ಲರೂ ಬಹಳ ಸಪೋರ್ಟಿವ್ ಆಗಿ ಸ್ಟೂಡೆಂಟ್ಸ್ಗೆ ಅವ್ರಿಗೆ ಏನೆಲ್ಲ ಬೇಕೋ ಅದನ್ನು ಪ್ರೊವೈಡ್ ಮಾಡಿ ಈ ಒಂದು ರಿಸಲ್ಟ್ ತರೋದಕ್ಕೆ ಅವರು ಸಹಾಯ ಮಾಡಿರ್ತಾರೆ. ಮೊದಲನೇದಾಗಿ ನಾನು ಅವ್ರಿಗೆ ಎಲ್ರಿಗೂ ಅಭಿನಂದನೆಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಕಾಲೇಜಿನ ಮಕ್ಕಳು, ಯಾಕಂದರೆ ಲೆಕ್ಚರರ್ಸ್ ಜೊತೆಗೆ ಸ್ಟೂಡೆಂಟ್ಸು ಎಷ್ಟು ಬಹಳಷ್ಟು ಒಳ್ಳೆ ಹುಡುಗರು ಬಹಳ ಬಹಳ ಒಳ್ಳೆ ಸ್ಕೋರ್ ಮಾಡುವಾಗ ನಮಗೆ ಖುಷಿ ಆಗುವಂಥ ವಿಚಾರ ಅಂತ ಹೇಳಿದ್ರೆ, I I ಟಿಯಲ್ಲಿ ಈ ವರ್ಷ ನಮ್ಮ ದರ್ಶನ್ ಅವರು first time Madras I I ಟಿಯಲ್ಲಿ seat ತೊಗೊಂಡಿದ್ದಾರೆ. ಅದು ಡಿಸೈನ್ ಇಂಜಿನಿಯರಿಂಗ್ ಆ ಬ್ರಾಂಚು ವೆರಿ ಇಂಪಾರ್ಟೆಂಟ್, ಒಳ್ಳೆ ಒಳ್ಳೆ ಬ್ರಾಂಚಲ್ಲಿ ಅವರು ಮದ್ರಾಸ್ I I ಟಿಯಲ್ಲಿ ಅದು ಫಸ್ಟ್ ಟೈಮು. ಯಾಕಂದರೆ ನಮ್ಮಲ್ಲಿ ಸೂರತ್ಕಲ್ಗೆ ಪ್ರತಿ ವರ್ಷ ಹೋಗ್ತಾಯಿದ್ರು ಎನ್ ಐ ಟಿ ಕೆಗೆ, ಅದರ I I ಟಿಯವರೆಗೂ ನಮ್ಮ ಕಾಲೇಜಲ್ಲೂ ಹೋಗಿರಲಿಲ್ಲ ಇದುವರೆಗೂ. ಇದೇ ಫಸ್ಟ್ ಟೈಮ್ I I ಟಿಗೆ ಹೋಗಿದ್ದಾರೆ. ಹಾಗಾಗಿ ನಮ್ಮ ಕಾಲೇಜಿನ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ತಿಳಿಸ್ತೇನೆ. ಹಾಗೆ ಅದಕ್ಕೆ ಸಹಕರಿಸಿದ ಅವರ ಪೇರೆಂಟ್ಸ್ಗಳಿಗೆ, ಯಾಕಂದರೆ ಪೋಷಕರ ಸಹಕಾರ ತುಂಬ ಇಂಪಾರ್ಟೆಂಟು, ಅವರು ಭಾಳ ಸಹಕರಿಸ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಕಾಲೇಜಿನ ಮುಖಾಂತರ ನಾನು ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಹಾಗೆ ನಮ್ಮ ಶ್ರೇಯಸ್ಸು ಶ್ರೇಯಸ್ಸು ನಮ್ಮ ಕಾಲೇಜಿಗೆ ಈ ಸಾರಿ ಏಳ್ನೂರ ಐದು ಮಾರ್ಕ್ಸು, ಏಳ್ನೂರ ಇಪ್ಪತ್ತೈದಕ್ಕೆ ನೀಟ್ ಮಾರ್ಕ್ಸಲ್ಲಿ ಏಳ್ನೂರ ಐದು ಮಾರ್ಕ್ಸನ್ನು ಅದು ಫಸ್ಟ್ ಟೈಮ್ ತೊಗೊಂಡಿರೋದೆ. ಯಾಕಂದರೆ ನಮ್ಮ ಕಾಲೇಜಲ್ಲಿ ಇದು ಮೊದಲನೇ ಏಳ್ನೂರ ಐದು ಮಾರ್ಕ್ಸು. ಯಾಕಂದರೆ ಕೆಲವು ಈಗ ನೀಟ್ ಅಂತ ಹೇಳುವಾಗ ಲಾಂಗ್ ಟರ್ಮ್ಗೆ ಹೋಗಿರ್ತಾರೆ ಕೆಲವರೆಲ್ಲ, ಅಲ್ಲಿ ಸ್ಕೋರ್ ಮಾಡೋದು ಬೇರೆ. ಆದರೆ ಇವರು ಫಸ್ಟ್ ಟೈಮೇ ಏಳ್ನೂರ ಐದು ಮಾರ್ಕ್ಸನ್ನು ಸ್ಕೋರ್ ಮಾಡಿ ಅವರಿಗಾಗಲೇ ಏಮ್ಸ್ಗೆ ಸೀಟು ತಗೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಆ ಪ್ರಯತ್ನ ಸಹಕಾರಿ ಆಗಲಿ ಅಂತ ಹೇಳಿ ನಮ್ಮ ಕಾಲೇಜಿನ ಮುಖಾಂತರ ಅವ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಅದೇ ಥರ ಪಂಚಮಿ ಅಂತ ಹೇಳಿ ಅವರು ಸಹ ನಮ್ಮಲ್ಲಿ ಆರುನೂರ ತೊಂಬತ್ತೈದು ಮಾರ್ಕ್ಸ್ಗಳನ್ನು ತಗೊಂಡಿದ್ದಾರೆ. ಆರುನೂರ ತೊಂಬತ್ತೈದು ಮಾರ್ಕ್ಸೂ ಒಳ್ಳೆ ಮಾರ್ಕ್ಸ್ ಇದೆ, ತುಂಬ ಒಳ್ಳೆ ಮಾರ್ಕ್ಸನ್ನು ತಗೊಂಡಿದ್ದಾರೆ. ಅದು ರೂರಲ್ ಬೇಸಿಂದ ಬಂದು ಅವರು ತಗೊಂಡಿದ್ದಾರೆ. ಅವರೂ ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜಲ್ಲಿ ಅವ್ರಿಗೂ ಸೀಟು ಸಿಗೋ ಎಲ್ಲ ಸಾಧ್ಯತೆಗಳಿರೋದ್ರಿಂದ ಈ ಥರದ್ದು ಮಾತ್ರ ಅಲ್ಲ, ಟೋ ಓವರಾಲ್ ರಿಸಲ್ಟಲ್ಲಿ ಇದೆ ಫಸ್ಟ್ ಟೈಮು ನಮಗೆ I I T C seat ಸಿಕ್ಕಿರುವಂಥದ್ದು. ಮತ್ತು ನೀಟ್ ರಿಸಲ್ಟಲ್ಲಿ ನೀಟ್ ರಿಸಲ್ಟಲ್ಲಿ ನಮಗೆ ಆರುನೂರಕ್ಕೆ ಅಂತ ಹೆಚ್ಚು ಆರುನೂರಕ್ಕಿಂತ ಹೆಚ್ಚು ಮಾರ್ಕ್ಸನ್ನು ತಗೊಂಡಂಥ ಹುಡುಗರು ಹದಿನಾರು ಸ್ಟೂಡೆಂಟ್ಸ್ ಇದ್ದಾರೆ. ಹಾಗಾಗಿ ಅವರೆಲ್ರಿಗೂ ಒಳ್ಳೆ ಕಾಲೇಜಲ್ಲಿ ಮೆಡಿಕಲ್ ಸೀಟ್ ಸಿಗುತ್ತೆ, ಎಲ್ಲರೂ ಒಳ್ಳೆ ಡಾಕ್ಟ್ರು, ಒಳ್ಳೆ engineer. At the same time ಅಷ್ಟು ಮಾತ್ರ ಅಲ್ಲ, ನಮ್ಮ ಸ್ಟೂಡೆಂಟ್ಸು ಓದೋದ್ರ ಜೊತೆಗೆ ಅವರು ಅವರ ಏನು ಒಂದು ಡಿಸಿಪ್ಲಿನ್ ಇತ್ತು ಅದು ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ಆ ಡಿಸಿಪ್ಲಿನ್ ಅವ್ರನ್ನ ಇಲ್ಲಿ ತಂದು ನಿಲ್ಲಿಸಿದೆ. ಬಹಳ ಡಿಸಿಪ್ಲಿನ್ ಆಗಿ ಒಬಿಡಿಯೆಂಟ್ ಆಗಿದ್ದಂತಹ ಸ್ಟೂಡೆಂಟ್ಸು. ಹಾಗೆ ನಾವು ನಮ್ಮ ಕಾಲೇಜಿನ ಎಲ್ಲರ ಅಂದರೆ ಕಾಲೇಜಿನಲ್ಲಿ ಏನೆಲ್ಲ ಸಹಕಾರ ಮಾಡ್ಬೋದು ಆ ಎಲ್ಲ ಸಹಕಾರವನ್ನು ಅವ್ರಿಗೂ ಕೊಟ್ಟಿದ್ದೀವಿ, ಹಾಗೆ ಮುಂದಿನ ದಿನಗಳಲ್ಲೂ ಕೊಡ್ತೀವಿ. ಹಾಗೆ ಸೊ ನಮ್ಮ ಕಾಲೇಜ್ ಒಳ್ಳೆ ರಿಸಲ್ಟ್ ಬರಲಿ ಅಂತ ಹಾಗೆ ನಮ್ಮೆಲ್ರಿಗೂ ಒಂದು ಪ್ರಯತ್ನವನ್ನು ಈಗ ಮುಂದುವರಿಸ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ನನ್ನ ಹೆಸರು ಶ್ರೇಯಸ್ ಅಂತ. ನಾನು ನೀಟ್ ಎಕ್ಸಾಮಿನೇಷನಲ್ಲಿ seven nought five marks score ಮಾಡಿ all India ranking thousand one forty ತೆಗೆದಿದ್ದೀನಿ. ಸೊ ಇದಕ್ಕೆಲ್ಲ ನನಗೆ ಮಾಸ್ಟರ್ಸ್ ಕಾಲೇಜ್ ತುಂಬ ಸಪೋರ್ಟ್ ಮಾಡಿದೆ. ಅವ್ರ ಸಪೋರ್ಟಿಂದನೇ ನನಗೆ ಈ ರಿಸಲ್ಟ್ ಬರೋಕ್ಕೆ ಕಾರಣ ಆಗಿದೆ. ನನ್ನ ಪೇರೆಂಟ್ಸ್ ಕೂಡ ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಇಲ್ಲಿನ ಕೋಚಿಂಗ್ ಕೂಡ ಅಷ್ಟೇ ಅಷ್ಟು ಎಕ್ಸ್ಪರ್ಟೈಸ್ ಆಗಿದೆ. ಇಲ್ಲಿ ಟೀಚರ್ಸ್ ಯಾವ ಎಲ್ಲ ಟೈಮು ನಿಮಗೆ ಸಪೋರ್ಟಿವ್ ಆಗಿರ್ತಾರೆ. ಕೋಚಿಂಗ್ ಲೆವೆಲ್ ನಿಮಗೆ ಔಟ್ಸೈಡ್ ಕೋಚಿಂಗಿಗಿಂತ ಬೆಟರ್ ಫೀಲಿಂಗ್ ಅನಿಸುತ್ತೆ. ಲೈಕ್ ಎಕ್ಸ್ಟ್ರಾ ಕೋಚಿಂಗ್ ತೊಗೊಳ್ಳೋದು ನೆಸೆಸಿಟಿ ಅಂತ ನಿಮ್ಮ ಮೈಂಡಲ್ಲಿರುತ್ತೆ, ಆದರೆ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಅಂತಲೇ ಮಾಸ್ಟರ್ಸ್ ಕಾಲೇಜಲ್ಲಿ ಎಕ್ಸ್ಪರ್ಟೈಸ್ ಟೀಚರ್ಸ್ ಇದ್ದಾರೆ. ಸೊ ನೀವು ಮಾಸ್ಟರ್ಸ್ ಕಾಲೇಜ್ನ ಟ್ರಸ್ಟ್ ಮಾಡಿ ಅಲ್ಲಿಗೆ ಜಾಯಿನ್ ಮಾಡಿದ್ರೆ ನಮ್ಮ ಥರನೇ ರಿಸಲ್ಟ್ ಇನ್ನೂ ಮುಂದೆ ಮಾಸ್ಟರ್ಸ್ ಕಾಲೇಜ್ ಇನ್ನೂ ತುಂಬ ಜನ ಬರ್ತಾರೆ ಅನ್ನೋದು ಒಂದು ಹೋಪ್ಸ್ ಇಟ್ಕೋಬೋದು. So thank you.
ನಾನು ದರ್ಶನ್. ನಾನು ಜೆ ಇ ಅಡ್ವಾನ್ಸ್ ಪರೀಕ್ಷೆಯಲ್ಲಿ ತ್ರೀ ಟು ಒನ್ ಸಿಕ್ಸ್ ರ್ಯಾಂಕನ್ನು ಪಡೆದಿದ್ದೇನೆ. ನಾನು ಈಗ I I T ಮದ್ರಾಸಲ್ಲಿ ಅಡ್ಮಿಷನ್ ತೊಗೊಂಡಿದ್ದೀನಿ. ಇದನ್ನು ನಾನು ನನ್ನ ಗೋಲಾಗಿ ನಾನು ತಕ್ಕೊಂಡು ನಾನು ನನ್ನ ಗೋಲ್ನ ಅಚೀವ್ ಮಾಡಿದ್ದೀನಿ ಅಂತ ಹೇಳ್ಕೊಬೋದು. ನಾನು ನಾನು ಮಾಸ್ಟರ್ಸ್ ಕಾಲೇಜಿನಲ್ಲೇ ನನ್ನ ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಓದಿ ಮುಗಿಸಿದ್ದೇನೆ. ಮಾಸ್ಟರ್ ಕಾಲೇಜಲ್ಲಿ ಎಲ್ಲ ಫ್ಯಾಕಲ್ಟೀಸ್, ಟೀಚರ್ಸ್ ಎಲ್ಲ ನನಗೆ ಚೆನ್ನಾಗಿ ಪಾಠವನ್ನು ಹೇಳ್ಕೊಟ್ಟಿದ್ದಾರೆ. ಪಾಠದ ಜೊತೆಗೆ ನಾನು ಡೌಟ್ಸ್ ಕೇಳಿದ್ರೆ ಡೌಟ್ಸನ್ನು ಹೇಳ್ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಎಲ್ಲ ಹೆಡ್ ಆಫ್ ಡಿಪಾರ್ಟ್ಮೆಂಟ್ಸ್ಗಳು ಅವ್ರು ನನಗೆ ನಾನು ಯಾವಾಗಲೂ ಬಂದಾಗ ನಂಗೆ ಕಾಫಿ ಬೇಕಾ ಅಂತ ಎಲ್ಲ ನೋಡ್ಬಿಟ್ಟು ಕೇಳ್ಬಿಟ್ಟು ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ನನಗೆ ಕಾಲೇಜಿಗೆ ಬಂದಾಗ ಮನೆಯೊಳಗಡೆ ಬರೋ ಫೀಲಿಂಗನ್ನು ಅವರು ಕೊಟ್ಟಿದ್ದಾರೆ. ಮತ್ತು ಇವರಿಬ್ಬರು ಹೇಳಿದಂತೆ ಮಾಸ್ಟರ್ಸ್ ಕಾಲೇಜು ಲಾಸ್ಟ್ ಟ್ವೆಲ್ ಇಯರ್ಸ್ಯಿಂದ ನಂಬರ್ ಒನ್ ಆಗಿದೆ. ಹಾಗೆ ಇದು ಮುಂದೆಯೂ ನಂಬರ್ ಒನ್ ಆಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಮತ್ತು ಎಲ್ಲ ಮಕ್ಕಳು ಈ ಕಾಲೇಜನ್ನು ಕಣ್ಮುಚ್ಚಿ ನಂಬೋದು. ಇಲ್ಲಿ ಎಲ್ಲ ಫ್ಯಾಕಲ್ಟೀಸ್ ಎಲ್ಲ ಫ್ಯಾಂಟಾಸ್ಟಿಕ್ ಆಗಿದ್ದಾರೆ. ವಂದನೆಗಳು.
ನನ್ನ ಹೆಸರು ಪಂಚಮಿ ಅಂತ ಹೇಳಿ. ನಂದು ನೀಟಲ್ಲಿ ಸಿಕ್ಸ್ ನೈಂಟಿ ಫೈವ್ ಮಾರ್ಕ್ಸ್ ಬಂದಿದೆ. ಆಲ್ ಇಂಡಿಯಾ ರ್ಯಾಂಕಿಂಗಲ್ಲಿ three thousand three nought five ranking ಇದೆ. ಒ ಬಿ ಸಿ ಕ್ಯಾಟಗರಿ ರ್ಯಾಂಕಿಂಗಲ್ಲಿ ತೌಸಂಡ್ ಟೂ not two ಇದೆ. ನನ್ನ ಗೋಲ್ ಬಂದು ಇವಾಗ ಸದ್ಯಕ್ಕೆ ನಾನು ಬಿ ಎಮ್ ಸಿ ಕಾಲೇಜ್ನ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ಸಪೋರ್ಟಿವ್ ಆಗಿದ್ದಂಥ ನನ್ನ ಪೇರೆಂಟ್ಸ್ ಮತ್ತು ಟೀಚರ್ಸ್ಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಶ್ರೇಯಸ್ ಹೇಳ್ದ ಹಾಗೆಯೇ ಮಾಸ್ಟರ್ಸ್ ಪಿ ಯು ಕಾಲೇಜ್ twelve ಇಯರ್ಸಿಂದ number one ಆಗೇ ಇದೆ ಹಾಸನಿಗೆ. ಅದು ಅಷ್ಟು ಆ ಲೆವೆಲ್ಲಿಗೆ ಬಂದಿದೆ ಅಂತಂದರೆ it's not an easy task. ಅವ್ರ ಎಫರ್ಟ್ಸ್ ಅಷ್ಟಿರುತ್ತೆ, ಜೊತೆಗೆ ಸ್ಟೂಡೆಂಟ್ಸ್ ಸಪೋರ್ಟ್ಸ್ ಕೂಡ ಅಷ್ಟೇ ಇರುತ್ತೆ. ಯಾವಾಗಲೂ ನೀವು ಬಿಲೀವ್ ಮಾಡಿ ನಿಮ್ಮ ಟೀಚರ್ಸ್ನ. ನಾನು ಮಾಡಿದ್ದು ಅಷ್ಟೇ, ನನ್ನ ಟೀಚರ್ಸ್ನ ಬಿಲೀವ್ ಮಾಡಿದ್ದಕ್ಕೆ ಇವತ್ತು ನಾನು ಈ ಪೊಸಿಷನಲ್ಲಿದ್ದೀನಿ. So I would like to thank my teachers and parents. Thank you.
ನಂತರ ಸಾಧನೆ ತೋರಿದ ಮಕ್ಕಳಿಗೆ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜು ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.